ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ ವಿದ್ಯಾರ್ಥಿಗಳೇ. ಇಲ್ಲಿ ನಾವು ನಿಮ್ಮ 9ನೇ ತರಗತಿಯ ಪಠ್ಯಪುಸ್ತಕದ ಪ್ರಮುಖ ವ್ಯಾಕರಣಾಂಶವಾಗಿರುವಂತಹ ನಾಮಪದಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ನಾಮಪದಗಳು 9ನೇ ತರಗತಿಯ ಪಠ್ಯಪುಸ್ತಕದ ಪ್ರಮುಖ ವ್ಯಾಕರಣಾಂಶ ಅಂತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ನಾಮಪದ. ನಾಮ ಅಂದ್ರೇನು? ಹೆಸರು ಅಂತ ಅರ್ಥ. ನಾಮ ಅಂದ್ರೆ ಹೆಸರು, ಪದ ಅಂದ್ರೆ ಹೆಸರನ್ನ ಸೂಚಿಸುವಂತಹ ಪದ, ಅದಕ್ಕೆ ನಾವು ನಾಮಪದ ಅಂತ ಕರಿತೀವಿ. ನಾಮಪದ, ನಾಮ ಪ್ರಕೃತಿ, ನಾಮ ವಿಭಕ್ತಿ ಪ್ರತ್ಯಯ ಏನಿದಾವ ಇವುಗಳನ್ನ ನಾವು ನೋಡೋಣ. ಯಾವುದಾದ್ರೂ ಒಂದು ವಸ್ತು ಆಗಿರ್ಬೋದು, ಒಬ್ಬ ವ್ಯಕ್ತಿ ಅಥವಾ ಒಂದು ಸ್ಥಳ, ಒಂದು ವಸ್ತು, ಒಬ್ಬ ವ್ಯಕ್ತಿ ಅಥವಾ ಸ್ಥಳದ ಹೆಸರಾಗಿರಬಹುದು, ಅಥವಾ ಒಂದು ಗುಂಪನ್ನ ಸೂಚಿಸುವಂಥದ್ದು ಅಥವಾ ಹೇಳುವಂತಹ ಪದ ಏನಿದೆ ಅವುಗಳಿಗೆ ನಾವು ನಾಮಪದ ಅಂತ ಕರಿತೀವಿ. ಅದರಲ್ಲಿ ಗುಣ ಆಗಿರ್ಬೋದು, ಆ ಒಂದು ಸ್ವಭಾವ ಆಗಿರ್ಬೋದು, ಸಂಖ್ಯೆ, ಸ್ಥಾನ, ಅಳತೆ, ತೂಕ, ಇವೆಲ್ಲವುಗಳನ್ನ ಸೂಚಿಸುವಂತಹ ಪದಗಳಾಗಿರ್ಬೋದು. ಇವೆಲ್ಲವುಗಳನ್ನ ಒಟ್ಟಾಗಿ ನಾಮಪದ ಅಂತ ಕರಿತೀವಿ. ಯಾವುದೇ ಒಂದು ವಸ್ತು, ವ್ಯಕ್ತಿ, ಸ್ಥಳ ಅಥವಾ ಗುಂಪು ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇವೆಲ್ಲವುಗಳನ್ನು ಸೂಚಿಸುವಂಥದ್ದೇ ನಾಮಪದ. ನಾಮಪದದಲ್ಲಿ ಏನು ವಿಧಗಳಿದಾವೆ ಅವುಗಳನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನಾಮಪದ ಅಂದ್ರೆ ನೆನ್ಪಿಟ್ಕೊಳ್ಳಿ, ಯಾವುದೇ ಒಂದು ವಸ್ತು, ವ್ಯಕ್ತಿ, ಸ್ಥಳ. ವಸ್ತು ಅಂತ ಬಂದಾಗ ಕಟ್ಟಿಗೆ ಅಂತ ಆಗಬಹುದು, ಇದು ಕೂಡ ನಾಮಪದ. ಮೇಜು ಅಂತ ಆಗ್ಬಹುದು, ಇದು ಕೂಡ ನಾಮಪದ. ದೇಶ ಅಂತ ಆಗಬಹುದು ನಾಮಪದ. ಭಾರತ ಅಂತ ಆಗಬಹುದು ನಾಮಪದ. ಹುಬ್ಬಳ್ಳಿ ಅಂತ ಆಗ್ಬಹುದು, ಇದು ಕೂಡ ನಾಮಪದ. ಅಥವಾ ಹೆಸರು ಆದಿತ್ಯ ಅನ್ನುವುದು ನಾಮಪದ, ಲಕ್ಷ್ಮಿ ಅನ್ನುವುದು ಕೂಡ ನಾಮಪದ. ಇವೆಲ್ಲ ಏನಾಗಿರ್ತವೆ? ನಾಮಪದಗಳಾಗಿರ್ತವೆ. ಸರಿ, ಇನ್ನ ನಾಮಪದಗಳಲ್ಲಿ ಕಂಡುಬರುವಂತಹ ವಿಧಗಳು, ಈ ವಿಧಗಳನ್ನ ನೋಡೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ನೋಡ್ರಿ, ವಸ್ತುವಾಚಕ ಅಥವಾ ನಾಮವಾಚಕ ಅಂತ ಹೇಳ್ತಾರೆ. ಏನಪ್ಪಾ ಹೀಗಂದ್ರೆ, ಯಾವುದೇ ಒಂದು ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವಂತಹ ಹೆಸರುಗಳನ್ನೇ ವಸ್ತುವಾಚಕಗಳಂತ ಕರೀತಾರೆ. ಇವುಗಳಲ್ಲಿ ಮೂರು ವಿಧ. ಒಂದನೇದು ರೂಢನಾಮ, ಎರಡನೇದು ಅಂಕಿತನಾಮ, ಮೂರನೇದಾಗಿ ಅನ್ವರ್ತಕ ನಾಮ. ಏನಪ್ಪಾ ರೂಢನಾಮ ಅಂತಂದ್ರೇನು? ರೂಢಿಯಿಂದ, ಬಹಳ ಹಿಂದಿನ ಕಾಲದಿಂದ ರೂಢಿಯಿಂದ ಅವುಗಳನ್ನ ಕರ್ಕೊಂತ ಬಂದಿದ್ದಾರೆ. ಅವುಗಳನ್ನ ಯಾರೂ ಕೂಡ ಹೆಸರಿಟ್ಟು ಕರೆದಿಲ್ಲ. ಹಿಂದಿನಿಂದ ಕರ್ಕೊಂಡು ಬಂದಂತಹ ಒಂದು ಹೆಸರುಗಳೇ ರೂಢನಾಮಗಳು. ಉದಾಹರಣೆಗೆ ಹೆಂಗಸು, ಗಂಡಸು, ಮಕ್ಕಳು, ಜನರು, ನದಿ, ಬೆಟ್ಟ, ದೇಶ, ಸರೋವರ, ಇವೆಲ್ಲವುಗಳು ರೂಢನಾಮಗಳಾಗಿರ್ತವೆ. ರೂಢಿಯಿಂದ ಕರ್ಕೊಂಡು ಬಂದಂತಹ ಹೆಸರುಗಳು. ಅಂಕಿತನಾಮ ಅಂದ್ರೇನು? ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವಂತಹ ಹೆಸರುಗಳನ್ನ ಅಂಕಿತನಾಮ ಅಂತ ಕರೀತಾರೆ. ಉದಾಹರಣೆಗೆ ಗಣೇಶ, ಗಂಗಾ, ರಾಮ, ರಹೀಮ, ಧಾರವಾಡ, ಅಥವಾ ನೃಪತುಂಗ ಬೆಟ್ಟ, ನೃಪತುಂಗ ಬೆಟ್ಟ ಎಂತಕ್ಕಂಥದ್ದು, ಹಿಮಾಲಯ ಪರ್ವತ, ಭಾರತ ದೇಶ. ಹೀಗೆ ನಮ್ಮ ವ್ಯವಹಾರಕ್ಕೋಸ್ಕರ ನಾವೇನು ಹೆಸರಿಟ್ಕೊಂಡ್ವಲ್ಲ ಅವೆಲ್ಲವುಗಳನ್ನ ಏನಂತ ಕರೆದ್ರು? ಅಂಕಿತನಾಮ ಅಂತ ಕರೆದ್ರು. ಇನ್ನು ಅನ್ವರ್ಥಕ ನಾಮ. ಅನ್ವರ್ಥಕ ಅಂದ್ರೇನು? ವಸ್ತುವಿನ ರೂಪ ಆಗಿರ್ಬೋದು ಅಥವಾ ವ್ಯಕ್ತಿಯ ಗುಣಲಕ್ಷಣಗಳನ್ನ ಅನುಸರಿಸಿ ಅರ್ಥಕ್ಕೆ ಅನುಸಾರವಾಗಿ ಕರೆಯಲ್ಪಡುವಂತಹ ಹೆಸರುಗಳೇ ಅನ್ವರ್ಥಕ ನಾಮಗಳು. ಉದಾಹರಣೆಗೆ ತುಂಬಾ ಜಾಣನಾಗಿರ್ತಾನೆ, ಅವನಿಗೆ ಜಾಣ ಅಂತ ಹೇಳ್ತೀವಿ. ಬಹಳಷ್ಟು ಜ್ಞಾನವನ್ನು ಹೊಂದಿರ್ತಾನೆ, ಅವನಿಗೆ ಪಂಡಿತ ಅಂತ ಕರಿತೀವಿ. ಕಣ್ಣಿರೋದಿಲ್ಲ, ಅವನಿಗೆ ಕುರುಡ ಅಂತ ಕರಿತೀವಿ. ಕಿವಿ ಇರೋದಿಲ್ಲ, ಕಿವುಡ ಅಂತ ಕರಿತೀವಿ. ಜಾಣನಿರಂಗಿಲ್ಲ, ದಡ್ಡ ಅಂತ ಕರಿತೀವಿ. ಇನ್ನು ಸಂಶೋಧನೆ ಮಾಡಿರ್ತಾನೆ, ಅವ್ನಿಗೆ ವಿಜ್ಞಾನಿ ಅಂತ ಕರಿತೀವಿ. ಪಾಠವನ್ನ ಹೇಳುತ್ತಿರ್ತಾರೆ, ಅವರಿಗೆ ಶಿಕ್ಷಕ ಅಂತ ಹೇಳ್ತೀವಿ. ನೀವು ಕೇಳ್ತಾ ಇರ್ತೀರಿ, ವಿದ್ಯಾರ್ಥಿ ಅಂತ ಹೇಳ್ತೀವಿ. ಹೌದಾ? ಹೀಗೆ ಅರ್ಥಕ್ಕೆ ತಕ್ಕ ಹಾಗೆ ಇಟ್ಟಂತಹ ಹೆಸರುಗಳೇನಿದಾವೆ ಇವೆಲ್ಲವುಗಳು ಅನ್ವರ್ಥಕ ನಾಮಗಳು ಅಂತ ಕರಿತೇವೆ. ಅನ್ವರ್ಥಕ ನಾಮ, ಚಾಲಕ, ನಿರ್ವಾಹಕ ಇವೆಲ್ಲವುಗಳು ಬರ್ತವೆ. ಗೊತ್ತಾಯ್ತಲ್ಲ? ರೂಢನಾಮ ರೂಢಿಯಿಂದ ಬಂದಂಥವುಗಳು, ಅಂಕಿತನಾಮ ವ್ಯವಹಾರಕ್ಕೋಸ್ಕರ ಗುರುತಿಸೋದಕ್ಕೋಸ್ಕರ ಇಟ್ಟಂತಹ ಹೆಸರುಗಳು, ಅನ್ವರ್ಥಕ ನಾಮ ಅರ್ಥಕ್ಕೆ ತಕ್ಕಾಗಿ ಇರುವಂಥದ್ದು. ಕುಂಟ, ಕುರುಡ, ಕಿವುಡ, ಮೂಕ, ಜಾಣ, ಪಂಡಿತ, ವಿದ್ಯಾರ್ಥಿ, ಶಿಕ್ಷಕ, ಚಾಲಕ ಇವೆಲ್ಲವುಗಳು ಆಗಿರ್ತವೆ. ಇನ್ನು ಮುಂದಿನ ನೋಡ್ರಿ, ಗುಣವಾಚಕ. ಗುಣವಾಚಕ ಏನಪ್ಪ ಗುಣ? ವಸ್ತು ಅಥವಾ ವ್ಯಕ್ತಿಗಳ ಗುಣ, ರೀತಿ, ಸ್ವಭಾವಗಳನ್ನ ತಿಳಿಸುವಂತಹ ವಿಶೇಷಣಗಳೇನಿರ್ತವೆ ಅವುಗಳನ್ನ ಗುಣವಾಚಕ ಅಂತ ಕರೀತಾರೆ. ಗುಣವಾಚಕ ಅಂತ ಕರೀತಾರೆ. ವಿಶೇಷಣಗಳನ್ನ ಯಾವುದಕ್ಕೆ ಹೇಳಲಾಗ್ತದೋ ಅಂತಹ ಶಬ್ದಗಳೇ ವಿಶೇಷಗಳಂತ ಕರಿತೇವೆ. ಹೌದಾ? ಇಲ್ಲಿ ನೋಡ್ಬೋದು, ವಿಶೇಷಣ, ವಿಶೇಷ ಎನ್ನುವಂಥದ್ದು. ಹಣ್ಣು ಸಿಹಿಯಾಗಿದೆ, ಹಣ್ಣು ಸಿಹಿಯಾಗಿದೆ ಅಂತ ಹೇಳ್ತೀವಿ. ಹಣ್ಣು ಎನ್ನುವಂಥದ್ದು ವಿಶೇಷ ಕರೆಸಿಕೊಳ್ಳುವಂಥದ್ದು, ಸಿಹಿ ಎನ್ನುವಂಥದ್ದು ವಿಶೇಷಣ ಆಗಿರ್ತದೆ. ದೊಡ್ಡ ನದಿ ಹರಿಯುತ್ತಿದೆ, ನಮ್ಮ ಮನೆಯ ಮುಂದೆ ದೊಡ್ಡ ನದಿ ಹರಿಯುತ್ತಿದೆ. ನದಿ ವಿಶೇಷ, ವಿಶೇಷಣ ಯಾವುದು? ದೊಡ್ಡದಾಗಿರುವಂಥದ್ದು. ಗೀತಾ ತುಂಬಾ ಒಳ್ಳೆಯ ಹುಡುಗಿ, ಗೀತಾ ತುಂಬಾ ಒಳ್ಳೆಯ ಹುಡುಗಿ. ಹುಡುಗಿ ಅನ್ನುವಂಥದ್ದು ವಿಶೇಷ, ಇಲ್ಲಿ ಒಳ್ಳೆಯ ಅನ್ನುವಂಥದ್ದು ವಿಶೇಷಣ. ಹಿಂಗೆ ಸಿಹಿ, ದೊಡ್ಡ, ಒಳ್ಳೆಯ, ಚಿಕ್ಕ, ಕರಿಯ, ಬಿಳಿಯ ಈ ಥರ ಎಲ್ಲ ಬರ್ತಾ ಇತ್ತು ಅಂದ್ರೆ ಅದನ್ನ ಗುಣವಾಚಕ ಅಂತ ಕರಿತೀವಿ. ಗುಣವನ್ನು ತಿಳಿಸ್ತಾ ಇರಬೇಕು. ನಂತರ ನೋಡಿ ವಿದ್ಯಾರ್ಥಿಗಳೇ, ಸಂಖ್ಯಾವಾಚಕ. ಸಂಖ್ಯೆಯನ್ನ ಹೇಳುವ ಶಬ್ದಗಳೇ ಸಂಖ್ಯಾವಾಚಕಗಳು. ಸಂಖ್ಯೆಯನ್ನ ಹೇಳುವ ಶಬ್ದಗಳೇ ಸಂಖ್ಯಾವಾಚಕಗಳು. ಉದಾಹರಣೆಗೆ 1, 2, 3, 10, ಸಾವಿರ, ಲಕ್ಷ, ಕೋಟಿ ಈ ಥರ ಎಲ್ಲ ಬರ್ಬೇಕದು. ಹಿಂಗೆ ಬಂದ್ರೆ ಮಾತ್ರ ಸಂಖ್ಯಾವಾಚಕ ಅಂತ ಹೇಳ್ತೀವಿ, ಸಂಖ್ಯಾವಾಚಕ. ಇನ್ನ ನೆಕ್ಸ್ಟ್ ಇನ್ನೊಂದು ನೋಡ್ರಿ, ಇವೆರಡು ಕನ್ಫ್ಯೂಸ್ ಆಗ್ತೀರಿ ನೀವು, ಕನ್ಫ್ಯೂಸ್ ಆಗಬಾರ್ದು. ಬರೀ ಸಂಖ್ಯೆ ಬರ್ತಾ ಇತ್ತು, ನಂಬರ್ಸ್ ಬರ್ತಾ ಇದ್ವು ಸಂಖ್ಯಾವಾಚಕ. ನಂಬರ್ಸ್ ಅಥವಾ ಸಂಖ್ಯೆಯಿಂದ ಕೂಡಿರುವಂತಹ ಪದಗಳು ಬರ್ತಾ ಇದ್ವು, ಅದು ಸಂಖ್ಯೇಯವಾಚಕ. ಸಂಖ್ಯೇಯವಾಚಕ, ಸಂಖ್ಯಾವಾಚಕ ಬೇರೆ, ಸಂಖ್ಯೇಯವಾಚಕ ಬೇರೆ. ಅಂದ್ರೆ ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು, ಹೇಳುವ ಶಬ್ದಗಳೆಲ್ಲವುಗಳು ಕೂಡ ಏನಾಗಿರ್ತವೆ? ಸಂಖ್ಯೆಯ ವಾಚಕ ಅಂತ ಕರೆಸ್ಕೊಂತವೆ. ಉದಾಹರಣೆ ನೋಡ್ಬೋದು, ಇಬ್ಬರು, ಎರಡನೆಯ ಸಂಖ್ಯಾ ಏನಾಗಿರ್ತದ? ಎರಡು, ಸಂಖ್ಯೆಯ ವಾಚಕ ಎರಡನೆಯ ಇಬ್ಬರು ಅಂತಾಗತ್ತ. ಸಂಖ್ಯಾವಾಚಕ ಮೂರು ಆಗಿರ್ತದ, ಸಂಖ್ಯೆಯ ವಾಚಕ ಮೂವರು, ಮೂರನೆಯ, ಮೂರರಿಂದ ಈ ತರ ಆಗತ್ತೆ. ಇನ್ನ ಸಂಖ್ಯಾವಾಚಕ ಐದು ಆಗಿದ್ರೆ ಸಂಖ್ಯೆಯ ವಾಚಕ ಐವರು, ಐದನೆಯ, ಹತ್ತನೆಯ, ಇಪ್ಪತ್ತನೆಯ, ನೂರನೆಯ, ಈ ಥರ ಎಲ್ಲ ಬರ್ತಾ ಇದೆ ಅಂದ್ರೆ ಸಂಖ್ಯೆಯ ವಾಚಕ. ತಿಳಿತಾ? ಇದು ಸಂಖ್ಯಾವಾಚಕ ಸಂಖ್ಯೆಯ ವಾಚಕ ಇರುವಂತಹ ವ್ಯತ್ಯಾಸ ವಿದ್ಯಾರ್ಥಿಗಳೇ. ನಂತರದಲ್ಲಿ ನಾವು ನೋಡುವಂಥದ್ದು ಭಾವನಾಮ. ಭಾವನಾಮ ಏನಪ್ಪಾ? ವಸ್ತುಗಳ ಮತ್ತು ಕ್ರಿಯೆಯ, ಕ್ರಿಯೆ ಅಂದ್ರೂ ಕೆಲಸ, ಅದರ ಭಾವವನ್ನ ತಿಳಿಸುವಂತಹ ಶಬ್ದಗಳೇ ಭಾವನಾಮಗಳು. ಭಾವ ಅಂದ್ರೆ ಏನಪ್ಪಾ? ಇರುವಿಕೆ, ಸ್ಥಿತಿ ಅಂತ ಅರ್ಥೈಸ್ಕೊಳ್ಬಹುದು ನಾವು. ಬಿಳಿಯದರ ಭಾವ ಬಿಳುಪು, ಆಡುವುದರ ಭಾವ ಆಟ, ಮಾಡುವುದರ ಭಾವ ಮಾಟ, ಕಾಡುವುದರ ಭಾವ ಕಾಟ, ನೋಡುವುದರ ಭಾವ ನೋಟ, ಈ ಥರ ಎಲ್ಲ ಬರ್ತಾ ಇದೆ ಅಂದ್ರೆ ಅದು ಭಾವನಾಮ ಅಂತ ಕರೆಸ್ಕೊಂತದ, ಭಾವನಾಮ. ನಂತರದಲ್ಲಿ ನೋಡಬಹುದು ಪರಿಮಾಣವಾಚಕ. ಪರಿಮಾಣವಾಚಕ ಅಂದ್ರೆ ಮುಖ್ಯವಾಗಿ ನಾವು ಅಳತೆ ಅಂತ ನೆನ್ಪಿಟ್ಕೋಬೇಕು. ಅಂದ್ರೆ ಯಾವುದೇ ವಸ್ತು ಸಾಮಾನ್ಯವಾಗಿ ಅಳತೆ ಆಗಿರ್ಬೋದು, ಪರಿಮಾಣ ಆಗಿರ್ಬೋದು, ಗಾತ್ರ, ಇವೆಲ್ಲವುಗಳನ್ನ ಸೂಚಿಸ್ತಾ ಇದೆ ಅಂತಂದ್ರೆ ಅದನ್ನ ಪರಿಮಾಣವಾಚಕ ಅಂತ ಹೇಳ್ತೀವಿ. ಉದಾಹರಣೆಗೆ ಹಲವು, ಕೆಲವು, ಹಲವು ಜನ ಊಟಕ್ಕೆ ಬಂದಿದ್ರು, ಕೆಲವಾರು ಮಂದಿ ಮಾತ್ರ ಶಾಲೆಗೆ ಬಂದಿದ್ರು, ಹಲವು ನದಿಗಳು, ಕೆಲವು ಹಣ್ಣುಗಳು, ಈ ತರ. ಗಾತ್ರದಲ್ಲಿ ನಾವು ನೋಡೋದಾದ್ರೆ ಅಷ್ಟು ಇಷ್ಟು ಅಂತ ಬಳಸ್ತೀವಿ. ಗುಡ್ಡದಷ್ಟು, ಆನೆಯಷ್ಟು, ಗಾತ್ರದಷ್ಟು, ಬಹಳಷ್ಟು, ಹಿಂಗೆ. ಅಳತೆ ಅಂತ ಬಂದಾಗ ಅಷ್ಟು ಇಷ್ಟು, ಅಷ್ಟು ದೂರ ಹೋಗ್ಬೇಕಾ, ಇಷ್ಟು ಪುಸ್ತಕಗಳನ್ನು ನೀನು ಹಿಡ್ಕೊಂಡ್ ಬಂದಿಯಾ, ಹಿಂಗೆ ಹಲವು, ಕೆಲವು, ಅಷ್ಟು ಇಷ್ಟು, ಬಹಳಷ್ಟು, ಈ ಥರ ಎಲ್ಲ ಪದಗಳು ಬಂತು ಅಂದ್ರೆ ಅದನ್ನ ಪರಿಮಾಣವಾಚಕ ಅಂತ ಕರಿತೀವಿ. ಪರಿಮಾಣ ಅಂದ್ರೆ ಅಳತೆ ಅನ್ನೋದನ್ನ ನೆನ್ಪಿಟ್ಕೋಬೇಕು. ನಂತರದಲ್ಲಿ ವಿದ್ಯಾರ್ಥಿಗಳೇ ಪ್ರಕಾರವಾಚಕ. ಪ್ರಕಾರ ಅಂತಂದ್ರೆ ಎಂತಹ ಪ್ರಕಾರದ್ದು ಅಂತ ಕೇಳ್ತಾರೆ. ಎಂತಹದ್ದು, ಅಂತ, ಅಂತಹದ್ದು, ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವಂಥದ್ದೇ ಪ್ರಕಾರವಾಚಕ. ಇದು ಒಂದ್ ರೀತಿ ಗುಣವಾಚಕಗಳ ತರನೇ ಕೆಲಸ ಮಾಡುತ್ತೆ, ಹೌದಾ? ಅಂತಹ ಪುಸ್ತಕ ನನಗೆ ಬೇಡ, ಅಂಥದ್ದು ನನಗೆ ಬೇಡವೇ ಬೇಡ, ಅಂತಹದ್ದು ಯಾವುದು, ಗುಡ್ಡದಂತಹದ್ದು ನನಗೆ ಬಹಳ ಏನಪ್ಪಾ ಅಂದ್ರೆ ಇಷ್ಟ ಆಗ್ತದ, ಇಂತಹ ಪೆನ್ನು ನನಗೆ ನೋಡ್ಲಿಕ್ಕೆ ಬಹಳ ಸುಂದರವಾಗಿ ಕಾಣ್ತದ, ಇಂತಹದ್ದು, ಇಂತಹದ್ದು, ಎಂತಹ, ಹಿಂಗೆ ಅಂತ, ಅಂತಹದ್ದು, ಅಂತಹದು, ಇಂಥ, ಇಂಥದು, ಇಂತಹದು, ಎಂತಹ, ಇವೆಲ್ಲವುಗಳು ಪ್ರಕಾರವಾಚಕ. ಪ್ರಕಾರವಾಚಕ. ಇನ್ನು ದಿಗ್ವಾಚಕ. ದಿಗ್ವಾಚಕ ಅಂದ್ರೆ ಏನಪ್ಪ? ದಿಕ್ಕುಗಳನ್ನು ಸೂಚಿಸುವಂಥದ್ದು. ದಿಕ್ಕುಗಳ ಹೆಸರನ್ನ ಸೂಚಿಸುವಂಥವುಗಳೇ ದಿಗ್ವಾಚಕಗಳು. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ ಅಂತಕ್ಕಂಥದ್ದು ಇವೆಲ್ಲವುಗಳು ದಿಕ್ಕುಗಳಲ್ವಾ? 8 ದಿಕ್ಕುಗಳು. ಈ ದಿಕ್ಕುಗಳ ಸೂಚಿಸುವಂಥವುಗಳೇ ದಿಗ್ವಾಚಕ ಅಂತ ಕರಿತೀವಿ. ಇನ್ನು ಅಚ್ಚ ಕನ್ನಡದ ದಿಕ್ಕುಗಳು ಮೂಡಣ, ಹೌದಾ, ಮೂಡಣ, ಪಡುವಣ, ಬಡಗಣ, ಟೆಂಕಣ, ಇವೆಲ್ಲ ದಿಗ್ವಾಚಕಗಳು. ಇನ್ನು ಸರ್ವನಾಮ, ಏನಪ್ಪ ಸರ್ವನಾಮ ಅಂದ್ರೆ ನಾಮಪದಗಳ ಬದಲಾಗಿ ಬಳಸುವಂತವುಗಳೇ ಸರ್ವನಾಮಗಳು. ಉದಾಹರಣೆಗೆ ಒಂದು ಕತೆ ಏನಪ್ಪ ಅಂದ್ರೆ, ರಾಮನು ಒಂದೂರಿನಲ್ಲಿ ವಾಸಿಸುತ್ತಿದ್ದನು. ರಾಮನು ಬೆಳಗ್ಗೆ ಎದ್ದ ತಕ್ಷಣ ತನ್ನ ಕೊಡಲಿಯನ್ನು ಒಯ್ದು ಕಟ್ಟಿಗೆ ಕಡಿಯಲು ಹೋಗುತ್ತಿದ್ದನು. ರಾಮನು ಕಟ್ಟಿಗೆ ಕಡಿಯುವಾಗ ಕೊಡಲಿಯನ್ನ ಮಸೆಯುತ್ತಿದ್ದನು. ರಾಮನು ಮರವನ್ನೇ ಏರಿದನು. ಪ್ರತಿ ಸರಿ ನಾವು ರಾಮನು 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 ಅಂತ ಬಳಸಲ್ಲ, ಫಸ್ಟಿಗೆ ರಾಮನು ಅಂತ ಬಳಸ್ತೇವೆ. ರಾಮನು ಒಂದೂರಿನಲ್ಲಿ ವಾಸ ಮಾಡುತ್ತಿದ್ದನು. ಅವನು ದಿನಾವೂ ಕಟ್ಟಿಗೆ ಕಡಿಯಲು ಹೋಗುತ್ತಿದ್ದನು. ಅವನು ಕಟ್ಟಿಗೆ ಕಡಿಯುವಕ್ಕಿಂತ ಮುಂಚೆ ಕತ್ತಿಯನ್ನು ಮಸೆಯುತ್ತಿದ್ದನು. ಹೌದಾ? ಇಲ್ಲಿ ನಾವು ರಾಮನು ಬದಲು ಏನು ಉಪಯೋಗಿಸಿದ್ವಿ? ಅವನು ಅಂತ ಉಪಯೋಗಿಸಿದ್ವಿ. ಹಿಂಗೆ ನಾಮಪದ, ರಾಮನು ಅನ್ನೋದು ನಾಮಪದನ, ಆ ನಾಮಪದಗಳ ಬದಲಾಗಿ ಏನ್ ಬಳಸಿದ್ವಲ್ಲ ಅಂಥವುಗಳಿಗೆ ನಾವು ಸರ್ವನಾಮಗಳು ಅಂತ ಕರಿತೀವಿ. ಇಂಗ್ಲಿಷ್ ನೀವು ನೌನ್ ಪ್ರನೌನ್ ಅಂತ ಹೇಳ್ತಿರಲ್ಲ, ಅದು ನೌನ್ ಅಂದ್ರೆ ನಾಮಪದ, ಪ್ರನೌನ್ ಅಂದ್ರೆ ಸರ್ವನಾಮ ಆಗಿರ್ತದ. ಅವನು, ಅವಳು, ಅದು, ಇದು, ಅವರು, ಇವರು, ಇವೆಲ್ಲವುಗಳು ಏನಿದಾವ ಸರ್ವನಾಮಗಳನ್ನು ಕರೆಸ್ಕೊಂತವೆ. ಸರ್ವನಾಮಗಳು. ವಿದ್ಯಾರ್ಥಿಗಳಲ್ಲಿ ಸರ್ವನಾಮಗಳೇನಿದಲ್ಲ ಅವುಗಳನ್ನ ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಅಂತ ಮತ್ತೆ ಭಾಗ ಮಾಡ್ತಾರೆ. ಈ ಸರ್ವನಾಮಗಳನ್ನ ಪುರುಷಾರ್ಥಕ, ಆತ್ಮಾರ್ಥಕ, ಪ್ರಶ್ನಾರ್ಥಕ ಅಂತ ಭಾಗ ಮಾಡ್ತಾರೆ. ಏನಪ್ಪಾ ಇಲ್ಲಿ ನೋಡ್ರಿ, ಪುರುಷಾರ್ಥಕ ಸರ್ವನಾಮ. ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮತ್ತೆ ಮೂರು ವಿಧ. ಏನದು? ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಅಂತ ಬರುತ್ತ. ನಾನು ಉತ್ತಮ ಪುರುಷ, ನೀನು ಮಧ್ಯಮ ಪುರುಷ, ಅವನು ಪ್ರಥಮ ಪುರುಷ, ಹಿಂಗಿರ್ತದ. ಅಂದ್ರೆ ಮಾತನಾಡುವಂತಹ ವ್ಯಕ್ತಿ ತನ್ನನ್ನ ನಿರ್ದೇಶಿಸಿಕೊಳ್ಳುವಂಥದ್ದೇ ಏನಪ್ಪಾ ಅಂದ್ರ ಈ ಒಂದು ಉತ್ತಮ ಪುರುಷ ಆಗಿರ್ತದ. ಉತ್ತಮ ಪುರುಷದಲ್ಲಿ ಬರುವಂತಹ ಪದಗಳು ನಾನು, ನಾವು, ನಾನು, ನಾವು ಉತ್ತಮ ಪುರುಷ. ಮಾತನಾಡುವವನು ತನ್ನ ಮುಂದಿರುವಂತಹ ವ್ಯಕ್ತಿಯನ್ನ ಕುರಿತು ಹೇಳುವಂಥದ್ದೇ ಮಧ್ಯಮ ಪುರುಷ. ಈಗ ನಾನೇನಿದ್ದೀನಿ, ನಾನು ನಿಮ್ಗೆ ಪಾಠವನ್ನು ಮಾಡ್ತಿದ್ದೀನಿ, ನಾನು ಉತ್ತಮ ಪುರುಷ, ನಾನು ಉತ್ತಮ ಪುರುಷ. ನೀವೇನಿದ್ರಿ ಪಾಠವನ್ನ ಡೈರೆಕ್ಟ್ ಆಗಿ ನನ್ನಿಂದ ಕೇಳ್ತಾ ಇದ್ರಿ, ನೀವು ಮಧ್ಯಮ ಪುರುಷ, ಮಧ್ಯಮ ಪುರುಷ ಅಂತ ಕರಿತೀವಿ. ನೀನು, ನೀವು, ಹೌದಾ? ಇನ್ನು ನನ್ನ ಮತ್ತು ನಿನ್ನ, ನನ್ನ ಮತ್ತು ನಿಮ್ಮನ್ನ ಇಬ್ಬರನ್ನು ಬಿಟ್ಟು ಇನ್ನೊಬ್ಬ ಯಾವುದೋ ಒಬ್ಬ ಹುಡುಗ ಆಬ್ಸೆಂಟ್ ಆಗ್ಯದ ಅಂತ ಕೇಳ್ರಿ, ಅವನು ಅಂತ ಹೇಳ್ತೀವಿ. ಅವನ್ ಶಾಲೆಗೆ ಬಂದಿಲ್ವಾ, ಅವನ್ ಪಾಠ ಕೇಳ್ತಾ ಇಲ್ವಾ ಅಂತ ಕೇಳ್ತಿರ್ತೀವಿ. ಅವನು ಅಂತ ಬಂದ್ರೆ ಮಾತನಾಡುವವನಿಂದ ದೂರವಿರುವಂತಹ ವ್ಯಕ್ತಿ ಇಲ್ಲವೇ ವಸ್ತುವನ್ನ ನಾವು ಕುರಿತು ಹೇಳುವಂಥದ್ದೇ ಪ್ರಥಮ ಪುರುಷ ಆಗತ್ತ. ಅವನು, ಅವರು, ಅವಳು, ಅದು, ಅವು, ಇದು, ಇವು, ಇವೆಲ್ಲವುಗಳು ಕೂಡ ಪ್ರಥಮ ಪುರುಷ ಅಂತ ಕರೆಸ್ಕೊಂತವೆ. ಸರಿ.
ಆತ್ಮಾರ್ಥಕ ಸರ್ವನಾಮಗಳು ಅಂತ ಬರುತ್ತೆ. ಏನಪ್ಪ ಆತ್ಮಾರ್ಥಕ ಸರ್ವನಾಮಗಳಂತಂದ್ರೆ, ಮಾತನಾಡುವವನು ತನ್ನನ್ನು ಹಾಗೂ ಇತರರನ್ನು, ಯಾರು ಮಾತನಾಡ್ತಿರ್ತಾರೆ ಅವರು ತಮ್ಮನ್ನು ಹಾಗೂ ಇತರರನ್ನ ಗೌರವ ಅಥವಾ ಆತ್ಮ ಪ್ರಶಂಸೆಯಿಂದ ಬಳಸುವಂತಹ ಒಂದು ಸರ್ವನಾಮಗಳೇ ಆತ್ಮಾರ್ಥಕ ಸರ್ವನಾಮಗಳಾಗಿರ್ತವೆ. ಉದಾಹರಣೆಗೆ ತಾನು, ತಾವು, ತನ್ನ, ತಮ್ಮ. ತಮ್ಮ ಬಗ್ಗೆ ಏನಾದರೂ ನೀವು ಹೇಳ್ಕೊಬೇಕಲ್ಲ, ಮುಂದಿರುವಂಥ ವ್ಯಕ್ತಿ ಹೇಳ್ತಿರ್ತಾನೆ, ಇಂಟರ್ವ್ಯೂ ಮಾಡ್ತಿರ್ತಾನೆ ಅಂತ ತಿಳ್ಕೊಳ್ರಿ. ನಮ್ಮ ಮುಂದೆ ಇವತ್ತು ಒಬ್ಬ ಖ್ಯಾತ ನಿರ್ದೇಶಕರು ಇದ್ದಾರೆ, ತಮ್ಮ ಬಗ್ಗೆ ಅವರು ಏನಾದರೂ ಹೇಳ್ತಾರೆ, ತಾವು ಹೇಗಿದ್ರಿ, ಅಲ್ಲಿ ನೀವು ಅನ್ನೋಂಗಿಲ್ಲ, ತಾವು ಅಂತ ಬಳಸ್ತೀವಿ, ಹೌದಾ? ಹಿಂಗೆ ತಾನು, ತಾವು, ತನ್ನ, ತಮ್ಮ ಅನ್ನುವಂತಹ ಪದಗಳು ಬರ್ತಾ ಇದ್ದಾವೆ ಅಂದ್ರೆ ಅವುಗಳನ್ನ ಆತ್ಮಾರ್ಥಕ ಸರ್ವನಾಮ ಅಂತ ಕರಿತೀವಿ. ಅಂದ್ರೆ ಮಾತನಾಡುವಂತಹ ವ್ಯಕ್ತಿ ತನ್ನನ್ನು ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಬಳಸುವಂತಹ ಪದಗಳು ಇವಾಗಿರ್ತವೆ. ಇನ್ನು ಪ್ರಶ್ನಾರ್ಥಕ ಸರ್ವನಾಮ ಏನಪ್ಪಾ ಅಂದ್ರೆ, ಪ್ರಶ್ನೆಯಿಂದ ಯಾವ ಪದಗಳು ಕೂಡಿರ್ತವೆ ಅವು ಪ್ರಶ್ನಾರ್ಥಕ ಸರ್ವನಾಮಗಳು. ಉದಾಹರಣೆಗೆ ಯಾವವು, ಯಾವುದು, ಯಾರು, ಏತರದು, ಏವುದು, ಏನು, ಯಾತಕ್ಕಾಗಿ, ಈ ಥರ ಎಲ್ಲ ಬಂತು, ಪ್ರಶ್ನೆ ಚಿಹ್ನೆ ಬರ್ತಾ ಇದೆ ಅಂದ್ರೆ ಪ್ರಶ್ನಾರ್ಥಕ ಸರ್ವನಾಮ ಆಗಿರ್ತದ. ಇದಿಷ್ಟು ವಿದ್ಯಾರ್ಥಿಗಳೇ ನಾಮಪದಗಳ ಬಗ್ಗೆ ಮತ್ತು ಅದರಲ್ಲಿರುವಂತಹ ವಿಧಗಳ ಬಗ್ಗೆ ಮಾಹಿತಿಯಾಗಿತ್ತು. ನಿಮಗಿನ್ನೇನಾದರೂ ಕೂಡ ಡೌಟ್ಸ್ಗಳಿದ್ರೆ ಕೆಳಗಡೆ ಕಮೆಂಟ್ ತಿಳಿಸಿ, ಅದಕ್ಕೆ ನಾನು ಉತ್ತರಿಸಲು ಪ್ರಯತ್ನಿಸ್ತೇನೆ. ಸರಿ, ಇಷ್ಟೊತ್ತು ಈ ಒಂದು ಪಾಠವನ್ನು ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ.